ನಮಸ್ಕಾರ, ನಾನು ಆಸ್ಕರ್ ಕೃಷ್ಣ, ಈ ಸಿನಿಮಾದ ನಿರ್ದೇಶಕ. ದೊಡ್ಡ ಮನೆ ಸೊಸೆ ಇದು ನಮ್ಮ ದೊಡ್ಡ ಮನೆ ಸೊಸೆ ಚಿತ್ರದ ಸೆಟ್. ಇವತ್ತು ಇಲ್ಲಿ ಬೆಂಗಳೂರಿನ ಮಿಲನ ಹೌಸಲ್ಲಿ ಶೂಟಿಂಗ್ನ ಮಾಡ್ತಾ ಇದ್ದೀವಿ. ಇದು ಸತತ ಒಂದು ವಾರದಿಂದ ಇಲ್ಲಿ ಆಲ್ರೆಡಿ ಶೂಟಿಂಗ್ ಮಾಡ್ತಾ ಇದ್ದೀವಿ. ಇಲ್ಲಿ ಒಂದು ಮನೆಯು ಕೂಡ ಪ್ರಧಾನ ಪಾತ್ರ ವಹಿಸುತ್ತೆ. ದೊಡ್ಡ ಮನೆ ಸೊಸೆ ಆ ಟೈಟ್ಲಲ್ಲೇ ಕೂಡ ಒಂದು ಮನೆ ಕಮಿಟ್ ಆಗಿದೆ. ಸೊಸೆ ಹಾಗೂ ಮನೆ, ಅದು ಬರೀ ಮನೆ ಅಲ್ಲ, ದೊಡ್ಡ ಮನೆ. ಹಾಗಾಗಿ ಈ ಒಂದು ದೊಡ್ಡ ಮನೇಲಿ ಈ ಶೂಟಿಂಗ್ನ ಮಾಡ್ತಾ ಇದ್ದೀವಿ ನಾವು ಇವತ್ತು. ಈ ಮನೆಯೂ ಕೂಡ ಇಲ್ಲಿ ಒಂದು ಮೇನ್ ಕ್ಯಾರೆಕ್ಟ್ರು. ಇದೆಲ್ಲ ಆದ ತಕ್ಷಣ ನಾವು ಮತ್ತೆ ಔಟ್ಡೋರ್ ಏನಿದೆ ಹೊರಾಂಗಣ ಚಿತ್ರೀಕರಣ ಅದನ್ನು ಮಾಡ್ಕೊತೀವಿ. ಮೊದಲು ಮನೇಲಿ ನಡೆಯುವಂಥ ಸೀನ್ಗಳನ್ನೆಲ್ಲ ಇಲ್ಲಿ ಮಾಡ್ತಾ ಇದ್ದೀವಿ. ಇನ್ನೂ ಒಂದು 3-4 ಡೇಸ್ ಇದೆ ಮನೇಲಿ ನಡೀತದೆ. ಇದು ಬೆಂಗಳೂರಿನಲ್ಲಿ ನಡೀತಾ ಇರೋದು. ಸೊ ಇಲ್ಲಿ ನಮಗೆ ಇದು ಒಂದು ದೊಡ್ಡ ಮನೆ ಅಂದ ತಕ್ಷಣ ಈ ದೊಡ್ಡ ಮನೇಲಿರುವಂತಹ ಒಂದು ದೊಡ್ಡ ಕುಟುಂಬ, ದೊಡ್ಡ ಕುಟುಂಬದಲ್ಲಿ ಹಲವಾರು ಸದಸ್ಯರು ಇರ್ತಾರೆ, ಆಳುಗಳು, ಕೆಲಸಗಾರರು, ಮತ್ತೊಬ್ಬರು ಎಲ್ಲ ಇರ್ತಾರೆ. ಇವರೆಲ್ಲರನ್ನು ಒಟ್ಟಿಗೆ ಸೇರಿಸಿ ಮಾಡ್ತಾರಂಥ ಒಂದು ಚಿತ್ರೀಕರಣ ಇದು. ಇಲ್ಲಿ ಶೂಟಿಂಗ್, ಇಲ್ಲಿ ಸೆಟ್ಗೆ ವಿಸಿಟ್ ಕೊಟ್ಟಾಗೆಲ್ಲ ಎಲ್ರಿಗೂ ಏನು ಅನ್ನಿಸ್ತಾ ಇರ್ತದೆ ಅಂತ ಹೇಳಿದ್ರೆ, ಏನೋ ಮದುವೆ ನಡೀತಾ ಇದೆಯೋ ಅಥವಾ ಏನೋ ಫಂಕ್ಷನ್ ನಡೀತಿದೆಯೋ ಅಂತ ಅನ್ನಿಸ್ತಾ ಇರ್ತದೆ. ಶೂಟಿಂಗ್ ಅನ್ಸೋದಕ್ಕಿಂತ ಹೆಚ್ಚಾಗಿ ಕ್ಯಾಮ್ರಾ ನೋಡಿದಾಗ ಮಾತ್ರ ಇದು ಸಿನಿಮಾ ಅಂತ, ಶೂಟಿಂಗ್ ಅಂತ ಅನಿಸುತ್ತೆ. ಯಾಕೆ ಅಂತ ಹೇಳಿದ್ರೆ ಇಲ್ಲೆಲ್ಲರೂ ಸಂಭ್ರಮ, ಸಲ್ಲಾಪ, ಖುಷಿ ಮತ್ತು ನಂಬರ್ ಆಫ್ ಕ್ಯಾರೆಕ್ಟರ್ಸ್ ಜಾಸ್ತಿ. ಸೊ ಅವರೆಲ್ಲ ಫ್ಯಾಮಿಲಿ ಮೆಂಬರ್ಸು. ಅದೇನಾಗುತ್ತೆ ಅವ್ರಿಗೆ ಮತ್ತೆ ಇಲ್ಲಿ ಕೆಲಸ ಮಾಡುವಾಗಲೂ ಅಷ್ಟೇ, ನಾವು ಕೆಲಸ ಮಾಡ್ತಾಯಿದ್ದೀವಿ, ಶೂಟಿಂಗ್ ಮಾಡ್ತೀವಿ ಅಂತ ಅನ್ನಿಸ್ತಾ ಇಲ್ಲ ಎಲ್ರಿಗೂ. ಅವ್ರಿಗೇನೋ ನಮ್ಮ ಮನೇಲೆಲ್ಲ ಒಂದು ಕೆಲಸ, ಏನೋ ಒಂದು ಸಂಭ್ರಮ ಇದೆ, ಒಂದು ಕಾರ್ಯಕ್ರಮ ಇದೆ, ಅದರಲ್ಲಿ ನಾವು ಭಾಗವಹಿಸ್ತಾ ಇದ್ದೀವಿ ಅಂತ ಹೇಳ್ತೀವಿ. ಹಾಗೆ ಯಾರ ಮುಖದಲ್ಲೂ ಸ್ಟ್ರೈನ್ ಆಗಲಿ, ಒಂದು ಇದಾಗಲಿ, ಟೈರ್ಡ್ನೆಸ್ ಆಗಲಿ ಕಾಣಿಸ್ತಾ ಇಲ್ಲ. ನಾನು ಎಷ್ಟೊತ್ತು ಕೆಲಸ ಮಾಡಿದ್ರು ನೀಟಾಗಿ ಮಾಡ್ತಾರೆ. ಯಾಕೆ ಮಾಡ್ತಾರೆ ಅಂತ ಹೇಳಿದ್ರೆ ಅದನ್ನು ಅನುಭವಿಸ್ತಾ ಇದ್ದಾರೆ. The artist and technicians are enjoying the moment and situations in all scenes. That's I am very lucky.
Sir, ದೊಡ್ಡ ಮನೆ ಅಂತ ಹೇಳಿದ್ರಿ, ದೊಡ್ಡ ಮನೆ ಅನ್ನೋ ಟೈಟ್ಲೇ ಏನಕ್ಕೆ ತಗೊಂಡ್ರಿ ಅಂತ?
ಹೌದು, ಈಗ ದೊಡ್ಡ ಮನೆಯ ಟೈಟ್ಲು ಈ ಒಂದು ನಮ್ಮ ಕತೆಗೆ ತುಂಬ ಆಪ್ಟಬಲ್, ಅಂದರೆ ಪಕ್ಕ ಪೂರಕವಾಗಿರುವಂಥದ್ದು. ಒಂದು ದೊಡ್ಡ ಕುಟುಂಬ, ಆ ಕುಟುಂಬದ ಹೆಸರೇ ಒಂದು ದೊಡ್ಡ ಮನೆ ಕುಟುಂಬ ಅಂತ ಅದು. ಈಗ ನಮಗೆ ಯೂಶ್ವಲಿ ಗೊತ್ತಿರೋ ಥರ ನಮಗೆ ದೊಡ್ಡ ಮನೆ ಅಂತ ಹೇಳಿದ್ರೆ ನಮ್ಮ ಚಿತ್ರರಂಗಕ್ಕೆ ಅಣ್ಣವ್ರ ಮನೆ ಇದೆ. ಹಾಗಾಗಿ ಆದರೆ ಅಣ್ಣವರ ಮನೆ ನಮ್ಮ ಚಿತ್ರರಂಗಕ್ಕೆ ದೊಡ್ಡ ಮನೆ. ಹಾಗಾಗಿ ಇನ್ನೊಂದು ಪ್ರತಿಯೊಂದು ಊರುಗಳಲ್ಲೂ ಕೂಡ ಒಂದೊಂದು ದೊಡ್ಡ ಮನೆ, ದೊಡ್ಡ ಮನೆ ಅನ್ನೋದು ಇದ್ದೇ ಇರ್ತದೆ. ಹಾಗಾಗಿ ಒಂದು ಊರಿನಲ್ಲಿ ನಡೆಯುವಂಥ ಒಂದು ದೊಡ್ಡ ಮನೆ ಕುಟುಂಬದ ಒಂದು ಕತೆ ಇದು. ಹಾಗಾಗಿ ಆ ಒಂದು ಊರು ಮತ್ತು ಆ ಮನೆ, ಅಲ್ಲಿನ ಸದಸ್ಯರು, ಇದ್ರ ನಡುವೆ ನಡೆಯುವಂಥ ಕತೆ. ಹಾಗಾಗಿ ಅದು ತುಂಬ ಆಪ್ಟಬಲ್, ಅಂದರೆ ತುಂಬ ಆ ಕತೆಗೆ ಪೂರಕವಾಗಿತ್ತು. ನಾವು ಕತೆ ಬರೆಯುವಂಥ ಮೂಮೆಂಟಲ್ಲೇ ಕೂಡ ಅದು ಕಮಿಟ್ ಆಗಿತ್ತು, ದೊಡ್ಡ ಮನೆ ದೊಡ್ಡ ಮನೆ ಅನ್ನೋದು. ಹಾಗಾಗಿ ಆ ದೊಡ್ಡ ಮನೇಲಿ ನಡೆಯುವಂಥ ಕತೆ, ಅಲ್ಲಿ ಆ ಸೊಸೆಯು ಪ್ರಧಾನ ಪಾತ್ರ ವಹಿಸಿರುವಂಥ ಒಂದು ಫೀಮೇಲ್ ಸೆಂಟ್ರಿಕ್ ಸ್ಟೋರಿ ಆಗಿರೋದ್ರಿಂದ ಆ ಸೊಸೆದೇ ಮೇನ್ ಕ್ಯಾರೆಕ್ಟರ್, ಹಾಗೆ ದೊಡ್ಡ ಮನೆ ಸೊಸೆ ಅಂತ ಸೇರಿಸ್ಕೊಂಡಿದ್ದೀನಿ ನಾನು.
ಹಾಗಾದ್ರೆ ನಿಮ್ಮ ದೊಡ್ಡ ಮನೆ ಒಂಚೂರು ಪರಿಚಯ ಮಾಡಿಕೊಡ್ತೀರಾ?
ಓ, ಅದು ಬೇಕಾ?
ಸ್ವಲ್ಪ ತುಂಬ ಜನ ಇದ್ದಾರೆ.
ಇರ್ಲಿ, ನೇರ ನೀವೇ ಕೆಳಗಡೆ ಬಂದು ಒಂಚೂರು ಮಾತಾಡಿಸ್ಬಿಟ್ರೆ.
ಆಗುತ್ತಾ? ಓಕೆ, ಇದು ದೊಡ್ಡ ಮನೆ ಚಿತ್ರರಂಗದ ಸೆಟ್ಟು. ಇಲ್ಲಿ ನೋಡಿ, ನಾನು ಕ್ಯಾಮ್ರಾಮನ್ ಕೂತ್ಕೊಳ್ಳೋ ಜಾಗದಲ್ಲಿ ನಾನು ಕೂತ್ಕೊಂಡು ನಾನು ಜಡ್ಜ್ಮೆಂಟ್ ಮಾಡ್ತಾ ಇದ್ದೀನಿ, ನಾನು ನೋಡೋಣ ಅಂದ್ಕೊಂಡು. ಇವರು ನಮ್ಮ ಚಿತ್ರರಂಗ.
ನನ್ನ ನಮಸ್ಕಾರ. ನಾನು ದೊಡ್ಡಮನೆ ಸೊಸೆ ರಾಗಶ್ರೀ ಮಾತಾಡ್ತಾ ಇದ್ದೀನಿ. ಹರಿಣಿ ಎಂಬ ಪಾತ್ರವನ್ನು ಮಾಡ್ತಾ ಇದ್ದೀನಿ ನಾನು. ಎಲ್ಲ ಕಂಪ್ಲೀಟ್ ಚಿತ್ರಣದ ಬಗ್ಗೆ ವಿವರಗಳನ್ನ ನಮ್ಮ ಆಸ್ಕರ್ ಕೃಷ್ಣ ಸರೇ ಹೇಳಿದ್ದಾರೆ. ನಾನು ಇವರಷ್ಟು ಸರ್ರಷ್ಟು ಮಾತಾಡಲಿಕ್ಕೆ ನಾನು ಹೋಗಲ್ಲ, ಯಾಕಂದರೆ ನಮ್ಮ ಪಾತ್ರಗಳ ವೈಶಿಷ್ಟ್ಯವನ್ನು ನೀವು ಚಿತ್ರಮಂದಿರಗಳಲ್ಲಿ ನೋಡಿದ್ರೇ ಅದು ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಇದು ದೊಡ್ಡಮನೆ ಸೊಸೆ ಎಂಬ ಟೈಟಲ್ ಸಿಕ್ಕಿರೋದು ನನಗೆ ಅದೃಷ್ಟನೇ. ಯಾಕಂದರೆ ಈ ಚಾನ್ಸ್ ಕೊಟ್ಟಿರೋಂಥ ಸರ್ಗೆ ತುಂಬ thank you. ಎಲ್ಲ ಚಿತ್ರ ಫಿಲಮ್ಸ್ ಮಾಡಬೇಕಾದ್ರೆ ಎಲ್ರಿಗೂ ಕೂಡ ಒಂದೊಂದು ಯಾವ ಥರ ಸೆನ್ಸಿಟಿವ್ ಆಗಿಬಿಡ್ತಾರೆ ಅಥವಾ ಬೇಜಾರಾಗ್ತಾರೆ, ಒಂಥರ ಅವ್ರಿಗೆ ಫೀಲ್ ಆಗುತ್ತೆ. ಆದರೆ ಇಲ್ಲಿ ಯಾವ ರೀತಿ ಇದ್ದೀವಿ ಅಂದರೆ ಒಂದು ಕುಟುಂಬ, ನಮ್ಮದೇ ಫ್ಯಾಮಿಲಿ ಅಂತ ಅನಿಸ್ತಾ ಇದೆ. ನಮ್ಮ ಮನೇನ ಕಂಪ್ಲೀಟಾಗಿ ನಾವು ಮರ್ತು ಬಿಟ್ಟಿದ್ದೀವಿ. ಇದೇ ನಮ್ಮ ಮನೆ, ಇದೇ ನಮ್ಮ ಜೀವನ. ಈ ಪಾತ್ರದಲ್ಲಿ ನಾವು ಪರಕಾಯ ಪ್ರವೇಶವನ್ನು ಮಾಡಿಬಿಟ್ಟಿದ್ದೀವಿ. ಇಲ್ಲಿ ಶಂಕರ್ ಭಟ್ ಸರ್ ಯಾವ ಯಾವ ರೀತಿ ಟ್ರೈನಿಂಗ್ ಅಂತ ಅಂದರೆ ಕೂರಿಸ್ಕೊಂಡು ನಮಗೆ ಈ ರೀತಿ ಮಾಡ್ಬೇಕು, ಈ ರೀತಿ, ಯಾಕಂದರೆ ಅವ್ರಿಗೆ 50 ವರ್ಷ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ನಮ್ಗೆ ಹೇಳ್ಕೊಡ್ತಾ ಇರ್ತಾರೆ. ಆ್ಯಂಡ್ ಆಸ್ಕರ್ ಕೃಷ್ಣ ಸರ್ ಕೂಡ ನಮಗೆ ಯಾವತ್ತೂ ಅಷ್ಟೇ ಪ್ರೀತಿ.
ನನಗೆ ಈ ದೊಡ್ಡ ಮನೆ ಸೊಸೆ ಚಿತ್ರದಲ್ಲಿ ನಮ್ಮ ಮಿತ್ರರಾದಂಥ ಆಸ್ಕರ್ ಕೃಷ್ಣ ಅವರು ದೊಡ್ಡ ಮನೆ ಯಜಮಾನರ ಪಾತ್ರವನ್ನು ನೀವು ಮಾಡಬೇಕು ಅಂದಾಗ ಬಹಳ ಸಂತೋಷ ಆಯಿತು. ಯಾಕೆಂದರೆ ಅವರು ಇಲ್ಲಿವರೆಗೆ ಸುಮಾರು 7 ಚಿತ್ರಗಳನ್ನು ನಿರ್ದೇಶನ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಸದಭಿರುಚಿಯ ಯುವ ನಿರ್ದೇಶಕ ಅಂದರೆ ತಪ್ಪಾಗಲ್ಲ. ಹಾಗೆ ಸುನಿಲ್ ಕುಮಾರ್ ಅವರು ನಿರ್ಮಾಪಕರು, ಅವರು ಕೂಡ ಸಾರ್ ನೀವು ಪಾತ್ರ ಮಾಡಿದರೆ ಚೆನ್ನಾಗಿರುತ್ತೆ. ಹೀಗಾಗಿ ಈ ಚಿತ್ರದಲ್ಲಿ ದೊಡ್ಡ ಮನೆ ಯಜಮಾನನ ಪಾತ್ರವನ್ನು ನಾನು ಮಾಡ್ತಾಯಿದ್ದೀನಿ ಅಂತ ಹೇಳೋಕ್ಕೆ ಬಹಳ ಸಂತೋಷ ಆಗ್ತಾಯಿದೆ. ಆಮೇಲೆ ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು, ಹೊಸ ಯುಕ್ತಿ ಹಳೆ ತತ್ವ ಕೂಡಿರಲು ಧರ್ಮ ಅಂತ ಹೇಳಿದ್ದಾರೆ. ಹಾಗೆ ಹಿರಿಯ ಕಲಾವಿದರ ಜೊತೆ ಹೊಸದಾದ ಎಲ್ಲ ತಂತ್ರಜ್ಞರು, ನಟರು, ಕಲಾವಿದರು ಎಲ್ಲರೂ ಸೇರಿಕೊಂಡು ಒಂದು ಉತ್ತಮವಾದ ಚಿತ್ರ, ಸಾಂಸಾರಿಕ ಚಿತ್ರ ಬರ್ತಾಯಿದೆ ಅಂತ ಹೇಳೋಕ್ಕೆ ನಂಗೆ ತುಂಬ ಸಂತೋಷ ಆಗ್ತಾಯಿದೆ.
ಆಸ್ಕರ್ ಕೃಷ್ಣ ಅವರೇ ಎಲ್ಲ ಡೀಟೇಲ್ ಹೇಳ್ಬಿಟ್ಟಿದ್ದಾರೆ. ನಾನು ಇದು ನಾವು ರೆಗ್ಯುಲರಾಗಿ ಒಂದೊಂದು ಸಿನಿಮಾ ವರ್ಷ ವರ್ಷವೂ ಕೊಡಬೇಕು ಅಂತ ನಾನೊಂದು ಆಸೆ. ಹಾಗಾಗಿ ನನ್ನ ಮಗನ ನಿರ್ಮಾಪಕನಾಗಿ ಮಾಡಿ ಇನ್ನೊಬ್ಬ ಮಗನಿಗೆ ಈ ಸಿನಿಮಾದಲ್ಲಿ ಕಲಾವಿದನ್ ಮಾಡಬೇಕು ಅಂತ ಆಸೆ ಇಟ್ಕೊಂಡು ಈ ಸಿನಿಮಾ ಮಾಡ್ತಾಯಿದ್ದೀನಿ. ಇದು ಆಸ್ಕರ್ ಕೃಷ್ಣ ಅವರು ನಾವು ತುಂಬ ವರ್ಷಗಳಿಂದ ಮಾಡಬೇಕು ಅಂದ್ಕೊಂಡಿದ್ದ ಸಿನಿಮಾ ಈಗ ಸೆಟ್ಟೇರಿದೆ. ಇನ್ನು ಜೊತೆಲಿರ್ತೀವಿ, ಇನ್ನು ಮುಂದೆ ಇದೇ ಥರ ಸಿನಿಮಾಗಳು ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ನಮಸ್ತೆ.
ಹೇಗೆ?
ವರ್ಷ ಒಂದೊಂದು ಮೂವಿ ಮಾಡ್ತೀನಿ. ನಮ್ಮ ಅಪ್ಪ ಹಾದಿಯಲ್ಲೇ ನಾನು ಹೋಗ್ತೀನಿ. ನನ್ನ ತಮ್ಮನ ಲಾಂಚ್ ಮಾಡಿ ಆದಷ್ಟು ಬೇಗ ನಿಮ್ಮ ಮುಂದೆ ತಂದಿಡ್ತೀನಿ.
Thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ನಾವೇನೇ ಮಾಡ್ಬೋದು, ಅದನ್ನು ನಿಮ್ಮ ಕೈಲಿರುತ್ತೆ. ನಾವೇನೇ ಆ್ಯಕ್ಟ್ ಮಾಡ್ಬೋದು, ನಮ್ಮ ಮೂವಿನ ಪ್ರಮೋಷನ್ ಮಾಡಿಸೋದು, ಉಳಿಸೋದು ಎಲ್ಲ ನಿಮ್ಮ ಕೈಲಿರುತ್ತೆ. ಇವತ್ತಿನ ದಿನದಲ್ಲಿ ಅತಿ ವೇಗವಾಗಿ ಎಲ್ಲರ ಹತ್ರ ತಲುಪ್ತಿರೋದು ನೀವು. ಎಲ್ಲರಿಗೂ ತುಂಬ thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಬರೋದಕ್ಕೆ.
ಅದಾದ ನಂತರ ನಮ್ಮ ದೊಡ್ಡ ಮನೆ ಸೊಸೆ ಮೂವಿ ಟೀಮ್ ಬಗ್ಗೆ ಹೇಳಬೇಕು ಅಂದರೆ, ಇದು ಆ್ಯಕ್ಚುಲಿ ನಿಜ ಹೇಳ್ಬೇಕಂದ್ರೆ ನಮ್ಗೆ ಯಾವುದೋ ಹೊಸ ತಂಡ ಅಂತ ಅನ್ನಿಸ್ತಾ ಇಲ್ಲ. ಸರ್ ಜೊತೆಲಿ ನಮ್ಮದು ಹೊಸ ಪರಿಚಯ ಆದ್ರೂ ಒಂದು ಕಲಾವಿದನಾಗಿ ಇಲ್ಲಿಗೆ ಬಂದೆ, ಬಟ್ ಒಂದು ಫ್ಯಾಮಿಲಿ ಥರ ಎಲ್ಲ ನಮಗೊಂದು ಟೀಮ್ ಕೊಟ್ಟಿದ್ದಾರೆ. ಒಂದು ಆ್ಯಕ್ಟ್ ಮಾಡ್ಬೇಕಾದ್ರೆ ನಮಗೂ ಫುಲ್ ಫ್ರೀಡಮ್ ಕೊಡ್ತಾರೆ. ಅದಾದ ನಂತರ ನಮಗೆ ಇಲ್ಲಿ ಇದುವರೆಗೂ ಶೂಟ್ ಆಗಿರೋದ್ರಲ್ಲಿ ನಮ್ಮ ರೆಗ್ಯುಲರ್ ಲೈಫಲ್ಲಿ ಏನಾಗುತ್ತೋ ಅದೇ ಜಾನರಲ್ಲೇ ಮಾಡ್ತಾ ಇದ್ದಾರೆ. ಸೊ ಹಂಗಾಗಿ ಎಲ್ರಿಗೂ ಇದು ಸಾಮಾನ್ಯ ಜನರಿಗೆ ಎಲ್ರಿಗೂ ಅರ್ಥ ಆಗುತ್ತೆ. ಅದಾದ ನಂತರ ದೊಡ್ಡ ಮನೆ ಸೊಸೆ ಬಂದ್ಬಿಟ್ಟು ಏನು ಅಂದರೆ, ಎಲ್ಲರೂ ಬಂದ್ಬಿಟ್ಟು ಮದುವೆ ಆಗಿ ಇನ್ನೊಂದು ಫ್ಯಾಮಿಲಿಗೆ ಹೋದ ತಕ್ಷಣ ಸೊಸೆ ಅಂತೇಳಿ ಹೆಸರಿಟ್ಟಿದ್ರು ಒಂದು ಮಗಳಿಗಿಂತ ಒಂದು ಮಗುಗಿಂತ ದೊಡ್ಡ ಸ್ಥಾನನ ಹೇಗೆ ನಿಭಾಯಿಸ್ಬೋದು, ಒಂದು ಹೆಣ್ಣಿನ ಕೈಲಿ ಏನೇನೆಲ್ಲ ಸಾಧ್ಯ ಆಗುತ್ತೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಇದನ್ನು ಒಂದು ಸಿನಿಮಾ ಮುಖಾಂತರ ತೋರಿಸ್ತಾ.
ತುಂಬ ಫ್ರೀಯಾಗಿ, ಅಂದರೆ ಎಲ್ಲರ ಜೊತೆಗೆ ನಗಿಸ್ಕೊಂಡು ತುಂಬ ಜಾಲಿಯಾಗಿ ಕೆಲಸನ ತೆಗಿಸ್ತಾರೆ. ಯಾಕಂದ್ರೆ ಸುಮಾರು ಡೈರೆಕ್ಟರ್ ಜೊತೆ ನಾನು ವರ್ಕ್ ಮಾಡಿದೆ, ಕೆಲವೊಬ್ರು ಟೆನ್ಷನ್ ಆಗ್ತಾರೆ, ಕೆಲವೊಬ್ರು, ಬಟ್ ನಾನು ಇಲ್ಲಿ ಬಂದಾಗಿಂದ ನೋಡ್ತಾ ಇದ್ದೀನಿ ತುಂಬ ನಕ್ಕೊಂಡು, ಇವು ತಪ್ಪು ಮಾಡಿದ್ರು ನಗ್ತಾರೆ. ಇದೊಂದು ಅವ್ರದ್ದು ಬಗ್ಗೆ ಸ್ಪೆಷಾಲಿಟಿ. ಯಾಕಂದರೆ ಆ ನಗಿಸ್ಕೊಂಡು ಅವ್ರ ಕಡೆಯಿಂದ ಪ್ರೀತಿಯಿಂದ ಆ ಕೆಲಸವನ್ನು ತಕ್ಕೊಳ್ಳೋದು ಇದೆಯಲ್ಲ, ಅದು ಭಾಳ ಎಲ್ಲರಿಗೂ ಬರಲ್ಲ. ಇದೇ ಫಸ್ಟು ಡೈರೆಕ್ಟರ್ ನಾನು ನೋಡ್ತಾ ಇರೋದು. ರಿಯಲಿ ಆ ಇದರಲ್ಲಿ ತುಂಬ ಹ್ಯಾಟ್ಸ್ ಆಫ್ ಸರ್ಗೆ. ಆಮೇಲೆ ದೊಡ್ಡ ಮನೆ ಅಂತ ಬಂದಾಗ ಈಗ ಎಷ್ಟೋ ಜಾಯಿಂಟ್ ಫ್ಯಾಮ್ಲಿ ಇಲ್ಲ, ತುಂಬ ಒಡೆದೋಗಿದೆ ಆ ಕುಟುಂಬ. ಸೊ ದೊಡ್ಡ ಮನೆ ಅಂದ ತಕ್ಷಣ ಎಲ್ಲರೂ ಏನು ಅನ್ಕೊಳ್ತಾರೆ, ಬರೀ ದೊಡ್ಡ ಮನೆಯವ್ರಿಗೆ ಅಷ್ಟೇ, ಶ್ರೀಮಂತರಿಗೆ ಅಷ್ಟೇ, ದೊಡ್ಡ ಎಲ್ಲ ತುಂಬಿದ ಕುಟುಂಬ ಅಷ್ಟೇ ನೋಡ್ಬೇಕು ಸಿನಿಮಾ ಅಂತ. ಇಲ್ಲ, ಖಂಡಿತ ಇಲ್ಲ. ಬರೀ ಈಗ ಡಿವೈಡ್ ಆಗಿ ಇಬ್ಬರೇ ನಾಲ್ಕೇ ಜನ ಇರ್ತಾರೆ.
ಬರ್ತೀನಿ. ಈ ದೊಡ್ಡ ಮನೆ ಟೀಮಲ್ಲಿ ನನ್ನ ಪಾತ್ರ ಕುಸುಮ ಅನ್ನೋ ಪಾತ್ರ ತುಂಬ ಚೆನ್ನಾಗಿದೆ. ಒಳ್ಳೆ ಗುಡ್ ಟೀಮು, ಎಲ್ಲರೂ ಚೆನ್ನಾಗಿ ನೋಡ್ಕೊತಿದ್ದಾರೆ.
ಆರಾಮಾಗಿ ಹೇಳ, ಆರಾಮಾಗಿ ಹೇಳ.
ಎಲ್ಲರೂ ತುಂಬ ಚೆನ್ನಾಗಿ ನೋಡ್ಕೊತಿದ್ದಾರೆ. ಮತ್ತು ಕಾಮಿಡಿ ಚೆನ್ನಾಗಿ ನಗಾಡಿಕೊಂಡು ಖುಷಿ ಖುಷಿಯಾಗಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಿದ್ದೀವಿ.
ನಿನ್
ಸುಮಾರು ಚಿತ್ರಗಳಲ್ಲಿ ಅಭಿನಯಿಸಿದರು. ನನ್ನಂಥ ಕಲಾವಿದನ ಕರ್ಕೊಂಬಂದು ಇಡೀ ದೊಡ್ಡ ಮನೆ ಸೊಸೆಯ ಒಂದು ಮ್ಯಾನೇಜರ್ ಪಾತ್ರವನ್ನು ಕೊಟ್ಟಿದ್ದಾರೆ. ಅವರಿಗೆ ನಾನು ಚಿರಋಣಿಯಾಗಿರ್ತೀನಿ. ಆಮೇಲೆ ಇವತ್ತು ಕನ್ನಡ ಚಿತ್ರರಂಗಕ್ಕೆ ಒಬ್ಬರೇ ಯಾರು ಮುಖ್ಯಮಂತ್ರಿ, ಅವರು ಮುಖ್ಯಮಂತ್ರಿ ಚಂದ್ರು. ಹಾಗೆ ಕನ್ನಡ ಚಿತ್ರರಂಗಕ್ಕೆ ಒಬ್ಬರೇ ಆಸ್ಕರ್ ಕೃಷ್ಣ ಅಂತ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಇವತ್ತು ನಿರ್ದೇಶಕರಾಗಿ ಈಗಾಗಲೇ 3 ಚಿತ್ರಗಳಲ್ಲಿ 3-4 ಚಿತ್ರಗಳನ್ನು 5 ಚಿತ್ರಗಳನ್ನು ಕೊಟ್ಟಿದ್ದಾರಲ್ಲ ಸರ್, 7ನೇ ಚಿತ್ರ 7 ಚಿತ್ರಗಳನ್ನು ಕೊಟ್ಟಿದ್ದಾರೆ.
ಏಳನೇ ಸಿನಿಮಾ ಇದು.
ಮುಂದೆ ಅವರು ಆಸ್ಕರನ್ನು ಪಡೆಯುವಂತಹ ಒಂದು ಪರ್ಮನೆಂಟ್ ಆಸ್ಕರ್ ಕೃಷ್ಣ ಆಗಲಿ ಅಂತ ನಾನಂತೂ ವೈಯಕ್ತಿಕವಾಗಿ ಎಲ್ಲ ಮಿತ್ರ ವೃಂದರ ಪರವಾಗಿ, ಮಾಧ್ಯಮ ವೃತ್ತರ ಪರವಾಗಿ ಮತ್ತು ಕರ್ನಾಟಕ ಜನತೆಯ ಪರವಾಗಿ ನಿವೇದನೆ ಮಾಡ್ಕೊಳ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಈ ಚಿತ್ರ 100 ದಿನ ಯಶಸ್ವಿಯಾಗಿ ಓಡಲಿ ಅಂತ ನಾನಂತೂ ಭಾವಿಸಿದ್ದೇನೆ. ಓಡಲಿ. ಧನ್ಯವಾದಗಳು, ಧನ್ಯವಾದಗಳು.
ಆಸ್ಕರ್ ಕೃಷ್ಣ ಅವ್ರ ಬಗ್ಗೆ ನಾನು ತುಂಬ ಕೇಳಿದ್ದೀನಿ. ಅವರು ತುಂಬ ಬುದ್ಧಿವಂತ ವ್ಯಕ್ತಿ ಅಂತ ಅವ್ರ ಬಗ್ಗೆ ತುಂಬಾ ಹೇಳಿದ್ರು. ಬಟ್ ಅದನ್ನು ನಾನು ಇವತ್ತಿಗೂ ಅವ್ರಿಗೆ ನಾನು ಹೇಳಕ್ಕೆ ಹೋಗಿಲ್ಲ.
ಅವ್ರನ್ನ ಕರ್ಕೊಂಬಂದು ಪರಿಚಯ ಮಾಡ್ಸೋಣ ಅಂತ ಸುಮ್ಮನೆ ಇದ್ದೀನಿ. ಅವಾಗ ನನಗೆ ಗೊತ್ತಾಯ್ತು. ಮತ್ತೆ ಸೆಟ್ಟಿಗೆ ಬಂದಾಗ ಸರು ಸೆಟ್ಟಲ್ಲಿ, I mean shoot ಟೈಮಲ್ಲಿ ಹೆಂಗಿರ್ತಾರೆ, ಹೊರ್ಗಡೆ ಹೆಂಗಿರ್ತಾರೆ ಅಂದರೆ ಅವ್ರು ಎಷ್ಟು ಬ್ರಿಲಿಯಂಟ್ ಅಂತ ಗೊತ್ತಾಯ್ತು. ಹೆಂಗಂದ್ರೆ ಒಬ್ಬ ವ್ಯಕ್ತಿನ ಆಡಿಷನ್ ಮಾಡ್ದೇನೆ ಕರೆಸ್ಕೊಂಡಿದ್ದಾರೆ ಅಂದರೆ ಅವರು ಮುಖ ನೋಡ್ದಾಗ್ಲೇ ಅವ್ರಿಗೆ ಅರ್ಥ ಆಗುತ್ತೆ, ಓ ಇವ್ರು ಮಾಡ್ತಾರಾ ಮಾಡಲ್ವಾ, ಇವ್ರ ಹತ್ರ ನಾವು ಮಾಡಿಸ್ಬೋದಾ ಇಲ್ಲ ಮಾಡ್ಸೋಕ್ಕಾಗಲ್ವಾ ಅನ್ನೋದನ್ನ ಅವರು ಹೆಂಗೆ ಥಿಂಕ್ ಮಾಡ್ತಾರೆ ಅಂದರೆ ಜಸ್ಟ್ ಅವ್ರ ಮುಖ ನೋಡಿ ಥಿಂಕ್ ಮಾಡ್ತಾರೆ ಅನ್ನೋದು ನನ್ಗೆ ಇಲ್ಲಿಗೆ ಬಂದಾಗ ನಿಜವಾಗ್ಲೂ ನನಗೆ ಗೊತ್ತಾಯಿತು. ತುಂಬ thank you sir.